Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯ ರಾಘವೇಂದ್ರ ಸ್ವಾಮಿ ಹುಣ್ಣಿಮೆಯ ದಿನ ಪೂಜೆ ನಡೀತಾ ಇದೆ. ನಾನು ಸಿಂಪಲ್ಲಾಗೆ ಪೂಜೆ ಮಾಡಿದ್ದೀನಿ, ಅತಿ ಯಾವುದು ಗ್ರ್ಯಾಂಡಾಗಿ ಏನೂ ಇಲ್ಲ. ನೋಡಿ, ಇಷ್ಟೇ ನಮ್ಮ ಮನೆಯ ಪೂಜೆ ಇರ್ಬೋದು. ಅತಿ ಸಿಂಪಲ್ ಆಗೇನೆ ಪೂಜೆ, ನಮ್ಮ ಮನೆಯ ಪೂಜೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ನೋಡಿ, ಇಲ್ಲಿ ಇಟ್ಟಿರುವಂಥ ರಾಯರ ಫೋಟೋ ಆಗಿರ್ಬೋದು. ಒಂದು ಬಟ್ಲಲ್ಲಿ ಪ್ರಸಾದ ಇಟ್ಟಿದ್ದೀನಿ. ಪ್ರಸಾದ ಎಲ್ಲನೂ ನನಗೆ ಒಂದು ಯೂಟ್ಯೂಬರ್ ಕಳಿಸ್ಕೊಟ್ಟಂತಹ ಪ್ರಸಾದ. ಹಾಗೆ ಒಳಗಡೆ ನೋಡ್ಬೋದು, ಗ್ರಂಥ ಮಣಿ ಎಲ್ಲ ಇಟ್ಟಿದ್ದೀನಿ. ಎಲ್ಲ ನನಗೆ ಬಂದಿರೋ ಅಂಥ ಯೂಟ್ಯೂಬಿಂದ ಬಂದಿರೋ ಅಂಥದ್ದು, ಯೂಟ್ಯೂಬರ್ಸ್ ಅನ್ನು ಕಳಿಸ್ಕೊಟ್ಟಿರೋ ಅಂಥದ್ದು, ಪದ್ಮಾವತಿ ಅಮ್ಮ ಅಂತ ಕಳಿಸ್ಕೊಟ್ಟಿರೋ ಅಂಥವ್ರು. ಇಲ್ಲಿ ಪ್ರಸಾದನ ಮೈಸೂರವ್ರು ಕಳಿಸ್ಕೊಟ್ಟಿದ್ದು. ಇದು ಗ್ರಂಥ ಮತ್ತು ಬುಕ್ಸನ್ನ ನನಗೆ ಪರಿಮಳ ಆಚಾರ್ಯರು ಅಂತ ಅಂದ್ಬಿಟ್ಟು ಬ್ಯಾಂಗ್ಳೂರವ್ರು ಕಳಿಸ್ಕೊಟ್ಟಿದ್ದು. ನೋಡಿ, ಇದು ಗ್ರಂಥ ಒಳಗಡೆ ಇಟ್ಟಿದ್ದೀನಿ. ನಾನು ಯಾವಾಗಲೂ ತೆಗೆಯೋದಿಲ್ಲ, ಯಾವುದಾದ್ರು ವಿಶೇಷ ಇದ್ದರೆ ಮಾತ್ರ ತೆಗೆಯೋದು. ನಾನು ಒಳಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿ ರಾಯರ ಪೂಜೆಗೆ ಬೇಕಾಗಿರೋವಂಥ ಐಟಮ್ಗಳನ್ನ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಎಷ್ಟೊಂದು ಬುಕ್ಸ್ಗಳು ಕಳಿಸ್ಕೊಟ್ಟಿದ್ದಾರೆ ಅಂತ. ಸ್ತೋತ್ರಮಾಲ ನೋಡಿ, ರಾಯರ ಸೇವೆ, ರಾಯರ ಭಜನೆ, ರಾಯರ ಚರಿತ್ರೆ, ಇದೊಬ್ರು ಕಳಿಸ್ಕೊಟ್ಟಿದ್ರು. ಶ್ರೀ ಸಾಯಿ ಸಚ್ಚ ಚರಿತ್ರೆ ಇದು, ಇದನ್ನು ಕಳಿಸ್ಕೊಟ್ಟಿದ್ರು. ಶಿರಡಿಗೆ ಹೋಗಿದವರೊಬ್ರು. ಇದು ಕೂಡ ಒಬ್ಬ ಯೂಟ್ಯೂಬರ್ ಕಳಿಸ್ಕೊಟ್ಟಂತಹದ್ದು ನನಗೆ. ನಾನು ಯಾವುದೇ ಬುಕ್ ಮಾಡಿ ಯಾವುದು ನಾನು ತಗೊಂಡಿಲ್ಲ. ಪ್ರತಿಯೊಬ್ಬರು ನನಗೆ ಯೂಟ್ಯೂಬರ್ ಅದು ಕಳಿಸ್ಕೊಟ್ಟಂಥ ವಸ್ತುಗಳಿದು, ನಮ್ಮ ಮನೆಗೆ ಬಂದಿರೋವಂಥದ್ದು.
ನೋಡಿ, ಇದು ನನ್ನ ಮಗಳು ಬರೀತಾ ಇದ್ಲು ಹೋದ ವರ್ಷ. ಇದು ಕೂಡ ಸಾಯಿ ಜ್ಞಾನೇಶ್ವರಿ. ಇದು ಕೂಡ ಒಬ್ಬ ಯೂಟ್ಯೂಬರ್ ಕಳಿಸ್ಕೊಟ್ಟಂಥ ವಸ್ತು ಇದು. ನನಗೆ ಪೂಜೆಗೆ ಬೇಕಾಗಿರುವಂಥ ವಸ್ತುಗಳನ್ನ ಎಲ್ಲ ನಾನಿಲ್ಲಿ ಗ್ರಂಥ, ಬುಕ್ಸ್ಗಳೆಲ್ಲನೂ ಒಂದು ಡ್ರಾಯರಲ್ಲಿ ಇಟ್ಕೊಂಡಿದ್ದೀನಿ. ವಿಶೇಷ ಇದ್ರೆ ಮಾತ್ರ ಗ್ರಂಥ ತೆಗ್ದು ನಾನು ಪೂಜೆ ಮಾಡೋದು, ಇಲ್ಲ ಅಂತಂದರೆ ಯಾವುದು ತೆಗೆಯೋದಿಲ್ಲ ನಾನು. ಇಷ್ಟು ಪ್ರತಿ ಗುರುವಾರ ಕೂಡ ಇಷ್ಟೇ ಸಿಂಪಲಾಗಿ ಪೂಜೆ ಮಾಡ್ತೀನಿ ನೋಡಿ. ನಮ್ಮ ಮನೆಯ ರಾಯರ ಪೂಜೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.